ಎಲ್ರಿಗೂ ನಮಸ್ಕಾರ. ಆಲ್ಮೋಸ್ಟ್ ಎಲ್ಲ ವಿಚಾರವನ್ನು ಎಲ್ಲರೂ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಅಬ್ಸರ್ವ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ ಅವ್ರ ಮಾತುಗಳಲ್ಲೇ. ಹೇಳದೇ ಇರೋಂಥ ಒಂದು ವಿಷಯ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿನೋದ್ ಸರ್, ನಿಮ್ಮ ಆ್ಯಕ್ಟಿಂಗ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಸ್ಪೆಷಲ್ ಎಫೆಕ್ಟ್ ನಿಮ್ಮ ಒಂದು ಆ್ಯಕ್ಟಿಂಗ್ಗೆ ಆ್ಯಡ್ ಆನ್ ಆಗಿರೋದು. I feel that his makeup man has done a very good job. ಅವ್ರನ್ನ ಒಂದು ಡಿಫ್ರೆಂಟ್, ಕಂಪ್ಲೀಟ್ ಆಗಿ ಒಂದು ಡಿಫ್ರೆಂಟ್ ಲುಕ್ಕನ್ನು ತಂದುಕೊಟ್ಟಿದ್ದಾರೆ. ಆ್ಯಂಡ್ ಅದರಿಂದ ಹೆಚ್ಚು ನಿಮ್ಮ ಒಂದು ಆ್ಯಕ್ಟಿಂಗ್ಗೆ ಏನಂತಾರೆ, ಜಾಸ್ತಿ ಒಂದು ಆ ಎಕ್ಸ್ಪ್ರೆಷನ್ ನಮಗೆಲ್ರಿಗೂ ರೀಚ್ ಆಗಿದೆ ಅಂತ ಅನ್ಸುತ್ತೆ. And Sonal, you have done a very good job. Acting ನಾರ್ಮಲಾಗಿ ನೀವು ತುಂಬ ಚೆನ್ನಾಗಿ ಮಾಡ್ತೀರಿ. ಬಟ್ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ, ಮದುವೆ ಆದಮೇಲೆ ಎಲ್ಲರೂ ಮನೆ ಅದು ಇದು ಅಂತ ನೋಡ್ಕೊಂಡು ಸೈಲೆಂಟ್ ಆಗಿಬಿಡ್ತಾರೆ ಅಂತೆ. You being an inspiration to all the newly married women, so that ನಾವು ಇನ್ನೂ ಆ, ಬಂದು ನಾವು ಕೆಲಸಗಳನ್ನ ಮಾಡ್ತೀವಿ, ನಾವು ಸಿನಿಮಾಗಳಿಗೆ ಜಾಸ್ತಿ ಆದ್ಯತೆಯನ್ನು ಕೊಡ್ತೀವಿ ಅಂತ ನೀವು ನಮಗೆಲ್ರಿಗೂ ತೋರಿಸ್ಕೊಡ್ತಾ ಇದ್ದೀರಾ. And of course ma'am ma'am ಎಲ್ಲರೂ ಹೇಳಿದ್ದಾರೆ, ನಾನೇ ಸ್ಪೆಷಲಾಗಿ ಹೇಳೋಂಗಿಲ್ಲ. ಬಟ್ ಏನಂದ್ರೆ ನಾವು ಇಲ್ಲಿವರೆಗೂ ನೋಡಿರುವಂಥ ಶ್ರುತಿ ಮ್ಯಾಮೇ ಬೇರೆ, ಇವಾಗ ನೋಡುವಂಥ ಶ್ರುತಿ ಮ್ಯಾಮ್ ಬೇರೆ ಅನ್ನೋದನ್ನ I think Naveen sir complete ಆಗಿ ಒಂದು ಎಲ್ರಿಗೂ ಎಲ್ರಿಗೂ ಅವ್ರಿಗೆ ಸಿಗಬೇಕಾಗಿರುವಂತಹ ಒಂದು ಜಾಗ, ಆ ಜಾಗದಲ್ಲಿ ಅವರು ಆ್ಯಕ್ಟ್ ಮಾಡೋದ್ರ ಮೂಲಕ ನಮ್ಮೆಲ್ಲರೂ ತುಂಬ ಡೀಟೇಲ್ ಆಗಿ ಟಚ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಅಫ್ಕೋರ್ಸ್ ನಮ್ಮನ್ನು ಇಡೀ ಸಿನಿಮಾ ಹಿಡಿದು ಕೂರಿಸೋ ಅಂಥದ್ದು music sir, wonderful, wonderfully done. Overall ಏನಂತಾರೆ, ಎಲ್ಲನೂ ಜೊತೆ ಜೊತೆಯಾಗಿ ಸೇರಿದ್ರೇನೆ ಒಂದು ಕಂಪ್ಲೀಟ್ ಸಿನಿಮಾ ಆಗೋದು ಅಂತ. ಸೊ ಎಲ್ಲರನ್ನು ಮಾಲಾಶ್ರೀ ಮ್ಯಾಮ್ ಆ್ಯಕ್ಟ್ ಮಾಡಿರೋದಾಗಿರ್ಬೋದು, ಚೈತ್ರಾ ಮ್ಯಾಮ್ ಆಗಿರ್ಬೋದು, ಶ್ರುತಿ ಮ್ಯಾಮ್ ಆಗಿರ್ಬೋದು, ಆ, ಅಚ್ಯುತ್ ಸರ್ ಆಗಿರ್ಬೋದು, ಎಲ್ಲರೂ ಒಂದು ಫುಲ್ ಕಂಪ್ಲೀಟ್ ಪ್ಯಾಕೇಜ್ ಥರ ಸಿಕ್ಕಿದ್ದಾರೆ ಈ ಒಂದು ಸಿನಿಮಾಗೆ. ಹೆಸರು ಮಾದೇವ ಅಂತ. ಆ್ಯಂಡ್ ಆಲ್ಸೋ ಅದು ಅದೊಂದು ಡೈಲಾಗ್ ಇದೆ ಅಲ್ಲ, ಮಾ ಮಾದೇವನ್ನ ಪಾರ್ವತಿನೇ ನೋಡ್ಕೊಳ್ಬೇಕು ಅಂತ. ಒಂದು ಮೃಗ ಥರ ಇರುವಂಥ ಒಂದು ಮನುಷ್ಯನ ಆ, ಅಷ್ಟು ಕ್ಯೂಟಾಗಿ ಅವರ ಒಂದು ಎಕ್ಸ್ಪ್ರೆಷನ್ ಮೂಲಕ ಆಗಿರ್ಬೋದು, ಅವ್ರನ್ನ ಒಂದು ಪ್ರೀತಿ ತೋರಿಸೋದ್ರ ಮೂಲಕ ಆಗಿರಬಹುದು, ಆ, ಒಂದು ಒಂದು ಪರ್ಸನ್ನ ಚೇಂಜ್ ಮಾಡ್ಬೋದು ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಸೊ ವಂಡರ್ಫುಲ್ movie. ಎಲ್ಲರೂ ದಯವಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ನಾಳೆ ರಿಲೀಸ್ ಆಗ್ತಾ ಇದೆ. ಆ, ಜೂನ್ ಆರಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇರೋದು. ಎಲ್ಲ ತುಂಬ ಚೆನ್ನಾಗಿ ಮಾಡಿರುವಂತಹ ಸಿನಿಮಾ. ಇಷ್ಟು ಇಷ್ಟು ಚೆನ್ನಾಗಿರುವಂಥ ಸಿನಿಮಾನ ನಾವೆಲ್ಲರೂ ಒಟ್ಟಿಗೆ ಸೇರಿ ನೋಡಲಿಲ್ಲ, ಸಪೋರ್ಟ್ ಮಾಡಲಿಲ್ಲ ಅಂತಂದರೆ ನಮ್ಮ ಕನ್ನಡ ಕನ್ನಡ ಇಂಡಸ್ಟ್ರಿನಲ್ಲಿ ನಾವು ಬೇರೆ ಇನ್ನು ಏನು ಮಾಡಿದ್ರೂ ನಮಗೆ ಕಡಿಮೆ ಅಂತ ಅನ್ಸುತ್ತೆ. ವಂಡರ್ಫುಲ್ movie. ದಯವಿಟ್ಟು ಎಲ್ಲರನ್ನೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. Thank you so much.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.